ರಾಜ್ಯದಲ್ಲಿ ಏನು ಬೆಲೆ ಏರಿಕೆ BJP ಅವರು ದೊಡ್ಡ ಹೋರಾಟಕ್ಕೆ ನಾವು ಪ್ಲಾನ್ ಮಾಡ್ತಾರೆ.
ಇಲ್ಲ, ಈಗ ಹಾಲಿನ ಬೆಲೆ ಏರಿಕೆ ಬಗ್ಗೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಏನು ಹೇಳಿದಾರೆ, ಆ ಹೆಚ್ಚುವರಿ 4 ರೂಪಾಯಿನ ರೈತರಿಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಈಗ ಮತ್ತೆ ರೈತರಿಗೆ ಬೆಂಬಲ ಬೆಲೆ ಕೊಡ್ಲಿಲ್ಲ ಅಂದ್ರೆ ರೈತರು ಪ್ರಶ್ನೆ ಮಾಡ್ತಾರೆ, ನಮಗೆ ಬೆಂಬಲ ಬೆಲೆ ಕೊಡಿ ಅಂತ. ಸೊ ನಮ್ಮ ಸರ್ಕಾರದ ನಿಲುವೇನಂದ್ರೆ ಆ ಎಕ್ಸ್ಟ್ರಾ 4 ರೂಪಾಯಿನ ರೈತರಿಗೆ ಕೊಡ್ತೀವಿ.
ಇಲ್ಲ, 2.5 ರೂಪಾಯಿ ಡೀಸೆಲ್ ಮೇಲೆ ರಾಜ್ಯ ಸರ್ಕಾರನೇ ಹೆಚ್ಚುವರಿ ಮಾಡಿದೆ.
ಇದು ಎಸ್ ಅಲ್ಲ, ಏನಾಗುತ್ತೆ, ನಮಗೆ 40 ರೂಪಾಯಿ 50 ರೂಪಾಯಿ 1 ಲೀಟರ್ ಬೀಳುತ್ತೆ. ಅದ್ರ ಮೇಲೆ 25 26 ರೂಪಾಯಿವರೆಗೂ ಹತ್ತತ್ರ ಸೆಂಟ್ರಲ್ ಅವ್ರು ಟ್ಯಾಕ್ಸ್ ಹಾಕ್ತಾರೆ. ಸೊ ಮಾನ್ಯ ಸಂಸದರ ಮುಖಾಂತರ ಸೆಷನ್ ನಡೀತಿದೆ, 2.5 ಇಳಿಸಕ್ಕೆ ಹೇಳ್ಬಿಡಿ.
ಸರ್, ಇವತ್ತೇನು BJP ದೊಡ್ಡ ಪ್ರತಿಭಟನೆಗೆ ಮುಂದಾಗ್ತಿದಾರೆ ಅಂತ ಇವತ್ತಿಂದ
ಅದು ಒಂದು ದಿನ ಅಲ್ಲ,
ಇವತ್ತಿಂದ
ಮುಂದಿನಿಂದ
ನಾನು ಪ್ರಿಪೇರ್ ಆಗ್ತಿದ್ದೀನಿ ತಮ್ಮ.
ಇವತ್ತು
ನಾನೀಗ ಸ್ವಲ್ಪ, ಯಾಕೆಂದ್ರೆ ಈಗ ಸೆಷನ್ ಇದೆ, ಅಲ್ಲಿ ಸೆಂಟ್ರಲ್ ಅಲ್ಲಿ ಸೆಷನ್ ಇದೆ, ಮತ್ತೆ ನಮಗ್ ಸೆಷನ್ ಇತ್ತು. ನಾನು ಎಲ್ಲ ಪ್ಲಾನ್ ಮಾಡ್ತಿದ್ದೀವಿ, ಯಾಕೆಂದ್ರೆ ಸ್ಪಂದಿಸ್ಬೇಕಲ್ಲ. ನಾವು ಹೋರಾಟ ಮಾಡಿದ್ರೆ ಸ್ಪಂದಿಸೋರು ಇರ್ಬೇಕಲ್ಲ, ಅವಾಗ ಹೋರಾಟ ಮಾಡ್ತೀವಿ. ಇದೊಂದಿನದ್ದು ಪ್ರತಿಭಟನೆ ಮಾಡ್ತಿದ್ದಾರೆ ವಿಜಯೇಂದ್ರ ಅಣ್ಣವರು. ನಾನು ವಿಜಯೇಂದ್ರ ಅಣ್ಣಗೆ ಹೇಳ್ತೀನಿ, ಅಣ್ಣ, ಒಂದು 6 ತಿಂಗಳು ಯಾಕೆ ನೀವು ಆಮರಣ ಅಂತ ಉಪವಾಸ ಮಾಡಬಾರ್ದು? ಈಗ ಜನರ ಬಗ್ಗೆ ಬದ್ಧತೆ ಇದ್ರೆ, ಬೆಲೆ ಏರಿಕೆ ಬಗ್ಗೆ ನಿಜವಾಗ್ಲೂ ಆಕ್ರೋಶ ಇದ್ರೆ, ನಾನು Vijendra ಅವ್ರನ್ನ ಆಮರಣ ಅಂತ ಉಪವಾಸ ಮಾಡಬೇಕು ಅಂತ. ನಾವ್ ಯಾರಾದ್ರೂ Congress ಅವ್ರು ಹೋಗಿ ಒಂದು ಗ್ಲಾಸ್ ಜ್ಯೂಸೋ ನೀರು ಕೊಡೋರ್ಗು ಎದ್ದೇಳಬಾರ್ದು ಅಂತ. ಸೊ ನಾನು Vijendra ಅವ್ರಿಗೆ ದಯವಿಟ್ಟು ಆಮರಣ ಅಂತ ಉಪವಾಸ ಮಾಡಿ ಅಂತ ತಮ್ಮ ಸ್ನೇಹಿತನಾಗಿ ವಿನಂತಿಸ್ತೀನಿ. ವಿಜಯೇಂದ್ರಣ್ಣ ಅವ್ರು ಮಾಡ್ಬೇಕು ಅಂತ ಬಯಸ್.
ಸರ್ ನಗರಸಭೆ
ಅವ್ರು ಸುಮ್ಮನೆ ಬೆಳಗ್ಗೆ ತಿಂಡಿ ತಿಂದು, ಮಧ್ಯಾಹ್ನ ಒಳ್ಳೆ ಮುದ್ದೆ ಊಟ ತಿಂದ್ಬಿಟ್ಟು, ಸಾಯಂಕಾಲ ಸ್ನ್ಯಾಕ್ಸ್ ತಿಂದ್ಬಿಟ್ಟು ಒಂದಿನ ರಾತ್ರಿ ಧರಣಿ ಅಂದ್ಬಿಟ್ರೆ ಆಗುತ್ತಾ? ವಿಜಯೇಂದ್ರನು ಆಮರಣ ಅಂತ ಉಪವಾಸ, ಆಮರಣ ಅಂತ ಉಪವಾಸ ಅಂದ್ರೆ ನೀರು ಕೂಡ ಕುಡಿಬಾರ್ದು. ಅದು ವಿಜಯೇಂದ್ರ ಅಣ್ಣವ್ರು ಮಾಡಬೇಕು ಅಂತ ನಾನು ಗೈಡ್ ಮಾಡ್ತಿದ್ದೀನಿ. ತಪ್ಪೇನಿದೆ ವಿಜಯೇಂದ್ರ ಅಣ್ಣವ್ರಿಗೆ?
ಸರ್, ನಿನ್ನೆ
ಬಡ್ಜೆಟ್ ಇದ್ರೆ ಅಲ್ಲ ಬಡ್ಜೆಟ್ ಬಗ್ಗೆ ಹೇಳಕ್ಕೆ.
5ನೇ ತಾರೀಕು ಸರ್.
ಅಲ್ಲ ಸರ್, ಮೊನ್ನೆ ಮುಂದೂಡಿದೆ ಸರ್.
ಸರ್, 5ನೇ ತಾರೀಕು, 5ನೇ ತಾರೀಕು.
ಅಲ್ಲ ಸರ್, ಮೊನ್ನೆ ಮುಂದೂಡಿದೆ, ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ.
ನಗರಸಭೆಯಲ್ಲಿ
ಬಹಿರಂಗ ಹರಾಜು ಆಗ್ತಿದೆ. ಬಹಿರಂಗ ಹರಾಜು ಏನು ಮಳಿಗೆಗಳು ಅದರಲ್ಲಿ ಎಸ್ಪೆಷಲಿ.
ಅದು ನೋಡಿಯಪ್ಪ, ನೋಡಿ, MLA ನಗರಸಭೆ ಅಧ್ಯಕ್ಷರು ಉಪಾಧ್ಯಕ್ಷರನ್ನ ಕೇಳಬೇಕು. ನಂದೇನಿದೆ ಆದ್ರೂ ಯಾರು ಕೆಳಗ್ ಬರೋದು? ನಗರಸಭೆ ಕೆಳಗ್ ಬರೋದು. ಯಾರ ಜವಾಬ್ದಾರಿ? ಅಧ್ಯಕ್ಷರು, ಉಪಾಧ್ಯಕ್ಷರು, ಕಮಿಷನರು, ಅವ್ರು 3 ಜನ ಕೇಳಬೇಕು.